ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಭಿಲಾಷ್, ಕನ್ಸಲ್ಟೆಂಟ್ ಫಿಸಿಷಿಯನ್, Aasare Hospital, Hunsur. ಇವತ್ತು ಡಯಾಬಿಟಿಸ್ ಕಂಟ್ರೋಲ್ ಬಗ್ಗೆ ಮಾತಾಡೋಣ. ಡಯಾಬಿಟಿಸ್ ಕಂಟ್ರೋಲ್ಡ್ ಇದೆ ಅಂತ ಹೇಳಲಿಕ್ಕೆ ಏನೇನು ಮೆಟ್ರಿಕ್ಸ್ ಯೂಸ್ ಮಾಡ್ತೀವಿ? ಒಂದು HbA1c, ಅಂದರೆ ಗ್ಲೈಕೇಟೆಡ್ ಹಿಮೋಗ್ಲೋಬಿನ್. ಅದು 7ಗಿಂತ ಕಡಿಮೆ ಇದ್ದರೆ ಡಯಾಬಿಟಿಸ್ ಕಂಟ್ರೋಲ್ ಇದೆ ಅಂತ. ಅದು ಬಿಟ್ಟು fasting blood sugar, next post prandial blood sugar. Fasting blood sugar 130ಕ್ಕಿಂತ ಕಡಿಮೆ, ಪೋಸ್ಟ್ ಪ್ರಂಡಿಯಲ್ ಬ್ಲಡ್ ಶುಗರ್ 180ಕ್ಕಿಂತ ಕಡಿಮೆ ಇದ್ದರೆ ವೆಲ್ ಕಂಟ್ರೋಲ್ ಶುಗರ್ ಅಂತ ಹೇಳ್ತೀವಿ. HbA1c 7ಗಿಂತ ಕಡಿಮೆ ಎಲ್ರಿಗೂ ಅಲ್ಲ, ವಯಸ್ಸಾದವರಲ್ಲಿ ಮತ್ತು ಆಲ್ರೆಡಿ ಬೇರೆ ಏನಾದರೂ ಕೋಮಾರ್ಬಿಡಿಟೀಸ್, ಅಂದರೆ ಇಲ್ಲ ಕಿಡ್ನಿ ತೊಂದರೆ, ಹಾರ್ಟ್ ತೊಂದರೆ, ಆ ಥರದ್ದೆಲ್ಲ ಏನಾದರೂ ಇದ್ದರೆ 7 to 8 maintain ಮಾಡಿದ್ರೂ ಪರವಾಗಿಲ್ಲ. ಇದಲ್ಲದೆ ಕಂಟ್ರೋಲ್ ಮಾಡಲಿಕ್ಕೆ ಏನೇನು ಮಾಡಬೇಕು ಅನ್ನೋದು, ಶುಗರ್ ಕಂಟ್ರೋಲ್ ಆಗಬೇಕು ಹಂಗಂದರೆ ಮೊದಲನೇದಾಗಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್. ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸಲ್ಲಿ ಏನೇನು ಹಂಗಂದರೆ, ಒಂದು ಡಯಟ್ ಮತ್ತು ವೆಯ್ಟ್ ಲಾಸ್ ಮತ್ತು ಹೆಲ್ದಿ ಹ್ಯಾಬಿಟ್ಸ್. ಸೊ ಡಯಟಲ್ಲಿ ಏನೇನು ಅವಾಯ್ಡ್ ಮಾಡಬೇಕು ಅಂದರೆ, ಶುಗರ್, ಆರ್ಟಿಫಿಷಿಯಲ್ ಸ್ವೀಟ್ನರ್ಸು ಮತ್ತು ಶುಗರ್, ಜಾಗರಿ ಈ ಥರದ್ದೆಲ್ಲ ಅವಾಯ್ಡ್ ಮಾಡಬೇಕು. ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಫುಡ್ಸ್ ಅಂದರೆ ರೈಸ್ ಆ ಥರದ್ದೆಲ್ಲ ಕಡಿಮೆ ಮಾಡಬೇಕು. ಫ್ರೂಟ್ಸಲ್ಲಿ ತುಂಬ ಸ್ವೀಟ್ ಇರೋದು ಕಡಿಮೆ ಮಾಡಬೇಕು. ಇದೆಲ್ಲ ಕಡಿಮೆ ಮಾಡಬೇಕು. ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಅಂದರೆ ಒಂದು ದಿನಕ್ಕೆ at least 30 minutes moderate intensity exercises ಅಂತ ಹೇಳ್ತೀವಿ. ಅದು ಅರ್ಧ ಗಂಟೆ ಆದರೂ ಮಾಡಬೇಕು ಒಂದು ದಿನಕ್ಕೆ. ಅದು ಯಾವ್ಯಾವ ಥರ ಎಕ್ಸಸೈಸಸ್ ಅಂದರೆ ಬ್ರಿಸ್ಕ್ ವಾಕಿಂಗ್, ಸೈಕ್ಲಿಂಗ್ ಅಥವಾ ಜಾಗಿಂಗ್, ಮತ್ತು ಈವನ್ ಮನೆಯಲ್ಲಿ ಮಾಡೋ ಕೆಲಸಗಳು, ಕ್ಲೀನಿಂಗ್ ಆಗಿರ್ಬೋದು, ಕಾರ್ ಕ್ಲೀನಿಂಗ್, ಆ ಥರದ್ದೆಲ್ಲ ಮಾಡಿದ್ರೂ ಮಾಡ್ರೇಟ್ ಇಂಟೆನ್ಸಿಟಿ ಎಕ್ಸಸೈಸಸ್ ಅಂತ ಹೇಳ್ತೀವಿ. ಇದು ಪ್ರತಿದಿನ ಅಟ್ಲೀಸ್ಟ್ 30 ನಿಮಿಷ ಮಾಡಬೇಕು. ಮತ್ತು weight loss at least base ಲೈನ್ಗಿಂತ ಒಂದು 10% ವೆಯ್ಟ್ ಲಾಸ್ ಆದರೆ ಶುಗರ್ ಕಂಟ್ರೋಲ್ ಚೆನ್ನಾಗಿ ಬರುತ್ತೆ. ಮತ್ತು ಆ ವೆಯ್ಟ್ ಲಾಸ್ ಆಗಿರೋದನ್ನು ಮೇಂಟೈನ್ ಮಾಡಬೇಕು, ಅದು ಇಂಪಾರ್ಟೆಂಟ್. ಯಾಕಂದರೆ ಎಷ್ಟೊಂದು ಮೆಡಿಕೇಷನ್ಸ್ ಶುಗರ್ಗೆ ಕೊಡೋದ್ರಿಂದ ವೆಯ್ಟ್ ಗೈನ್ ಆಗ್ಬೋದು. ಸೊ ವೆಯ್ಟ್ ಮೇಂಟೈನ್ ಮಾಡೋದು, ವೆಯ್ಟ್ ಲಾಸ್ ಆದಮೇಲೆ ಮೇಂಟೈನ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಇನ್ಸುಲಿನಿಂದ ವೆಯ್ಟ್ ಗೈನ್ ಆಗ್ಬೋದು. ಮತ್ತು ಎಷ್ಟೊಂದು ಟ್ಯಾಬ್ಲೆಟ್ಸ್, ಗ್ಲೈಮೆಪರೈಡ್, ಗ್ಲೈಪಿಸೈಡ್ ಆ ಥರ ಮಾತ್ರೆಗಳೆಲ್ಲ ಇರುತ್ತೆ, ಅದರಿಂದ ವೆಯ್ಟ್ ಗೈನ್ ಆಗ್ಬೋದು. ಸೊ ಈ ಥರ ಮೆಡಿಕೇಷನ್ಸಿಂದ ಆಗೋ ವೆಯ್ಟ್ ಗೈನ್ನು ವೆಯ್ಟ್ ಲಾಸ್ ಮಾಡಿ ವೆಯ್ಟ್ ಮೇಂಟೈನ್ ಮಾಡ್ಕೋಬೇಕು. ಮತ್ತು ಫುಡ್ಡಲ್ಲಿ ಕ್ಯಾಲರೀಸ್ ರೆಸ್ಟ್ರಿಕ್ಟ್ ಮಾಡಬೇಕು, ಅದರಿಂದನೂ ವೆಯ್ಟ್ ಲಾಸ್ ಆಗುತ್ತೆ. ಸೊ ಇದು ವೆಯ್ಟ್ ಲಾಸ್ ಮತ್ತು ಡಯಟ್ರಿ ಚೇಂಜಸ್. ಇದಲ್ಲದೆ habits, smoking, drinking, alcohol consumption ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಇದೆಲ್ಲ ಮಾಡಿ ಜೊತೆಗೆ ಮೆಡಿಕೇಷನ್ಸ್ನ ಕಂಟಿನ್ಯೂ ಮಾಡಿದರೆ ಡಯಾಬಿಟಿಸ್ ಕಂಟ್ರೋಲ್ಡ್ ಇರುತ್ತೆ. Thank you.